ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬೀದರ್ ಜಿಲ್ಲೆಯ ಕಮಲನಗರ ತಾಲೂಕಿನ ಗ್ರಾಮ ಪಂಚಾಯಿತಿಯ ಹಗರಣವಿದು. ಪಿ ಡಿ ಒ ರಾಜ್ಕುಮಾರ್ ಅವರಿಗೆ ಸಂಗಮೇಶ್ ಎಂಬ ವ್ಯಕ್ತಿ ತನ್ನ ಕೆಲಸಕ್ಕಾಗಿ ಹದಿನೈದು ಸಾವಿರ ರೂಪಾಯಿ ಕೊಟ್ಟ. ಆದರೆ ದಿಲೀಪ್ ಮುದಾಳೆ ಎಂಬ ವ್ಯಕ್ತಿ ಇದು ಭ್ರಷ್ಟಾಚಾರ ಆಗಿದೆ ಎಂಬ ಕುರಿತು ಲೋಕಾಯುಕ್ತಕ್ಕೆ ದೂರು ನೀಡುತ್ತಾನೆ. ಈ ಹಿನ್ನೆಲೆಯಲ್ಲಿ ಇವತ್ತು ಬೀದರ್ ಪತ್ರಿಕಾ ಭವನದಲ್ಲಿ ಕರೆದಂಥ ಪತ್ರಿಕಾಗೋಷ್ಠಿಯಲ್ಲಿ ವಿವರವಾದಂಥ ಮಾಹಿತಿ ಪಿ ಡಿ ಒ ಕಮಲನಗರ ಗ್ರಾಮ ಪಂಚಾಯತ್ ಅಧ್ಯಕ್ಷ, ಉಪಾಧ್ಯಕ್ಷರು ದೂರು ನೀಡಿದಂಥ ವ್ಯಕ್ತಿಯ ಕುರಿತು ಸ್ಪಷ್ಟೀಕರಣ ನೀಡಿದ್ದಾರೆ. ಸಂಗಮೇಶ್ ಅಂತಕ್ಕಂಥ ವ್ಯಕ್ತಿಯು ತಾನು ದುಡ್ಡು ಕೊಟ್ಟಿದ್ದು ನಿಜ, ವಾಪಸ್ ಪಡೆದಿದ್ದು ನಿಜ, ರಿಸೀಟ್ ಅಂದರೆ ರಸೀದಿ ಪಡೆದಿದ್ದು ನಿಜ ಅಂತಕ್ಕಂಥ ಮಾಹಿತಿಯನ್ನು ಕೂಡ ನೀಡಿರ್ತಾನೆ. ಈ ಹಿನ್ನೆಲೆಯಲ್ಲಿ ಯಾವುದೇ ಅವ್ಯವಹಾರ ಆಗಲಿ, ಯಾವುದೇ ಘಟನೆ ಆಗಲಿ ಆಗಿಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ದಿಲೀಪ್ ಮುದಾಳೆ ಎಂಬ ವ್ಯಕ್ತಿ ತಮ್ಮ ಮೇಲೆ ನಮ್ಮ ಚಾರಿತ್ರ್ಯ ತೇಜೋವಧೆ ಮಾಡಲಿ ಪ್ರಯತ್ನ ಮಾಡಿದ್ದಾರೆ ಅಂತಕ್ಕಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿದ್ದಾರೆ. ಸಂಪೂರ್ಣ ಮಾಹಿತಿ ಪಡೆಯೋಣ ಬನ್ನಿ. ಏನು ಹೇಳಿದ್ದಾರೆ P D O Kamal Nagar Rajkumar ಅವರು ಕೇಳೋಣ ಬನ್ನಿ. ಮತ್ತು ದೂರು ನೀಡುವ ಹಿನ್ನೆಲೆಯ ಕತೆ ಇದು.
ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಮಲ್ ನಗರ್. ಇಂದಿನ ಈ ಒಂದು ಸುದ್ದಿಗೋಷ್ಠಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷೆ ಶ್ರೀಮತಿ ಸುಶೀಲಬಾಯಿ ಸಜ್ಜನ್ ಅವರಿದ್ದಾರೆ, ಹಾಗೆ ಉಪಾಧ್ಯಕ್ಷರಿದ್ದಾರೆ, ಹಾಗೆ ಗ್ರಾಮ ಪಂಚಾಯತಿಯ ಸದಸ್ಯರು, ಈ ಕಡೆಯೂ ಸಹ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರು, ಆ, ಆ, ಅರ್ಚನಾ ಧನರಾಜ್ ಅಂತ ಹೇಳಿ ಉಪಾಧ್ಯಕ್ಷರು, ಆಮೇಲೆ ವಿನೋದ್ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರು, ಹಾಗೆ ಸಂತೋಷ್ ಬಿರಾದರ್ ಗ್ರಾಮ ಪಂಚಾಯತ್ ಸದಸ್ಯರು, ಶಿವಕುಮಾರ್ ಚಂಪೆ ಗ್ರಾಮ ಪಂಚಾಯತ್ ಸದಸ್ಯರು, ಆಮೇಲೆ ಆ ಒಂದು ಆಪಾದಿತ ಏನು ವಿಡಿಯೋ ಇದೆ, ವಿಡಿಯೋದಲ್ಲಿರ್ತಕ್ಕಂಥ ಹಣವನ್ನು ಕೊಟ್ಟಿರ್ತಕ್ಕಂಥ ಸಂಗಮೇಶ್ ಅವರಿದ್ದಾರೆ, ಆಮೇಲೆ ರಾಜ್ಕುಮಾರ್ ಅಂತ ಹೇಳಿ ಗ್ರಾಮ ಪಂಚಾಯತ್ ಸದಸ್ಯರು.
ಯಾರು ಸಂಗಮೇಶ್ ಅವರು? ತಮ್ಮ ಹೆಸರು?
ರಾಜ್ಕುಮಾರ್ ತಂಬಾಕೆ ಅಂತ.
ಗ್ರಾಮ ಪಂಚಾಯತ್
ಅಭಿವೃದ್ಧಿ ಅಧಿಕಾರಿಗಳು, ಗ್ರಾಮ ಪಂಚಾಯತ್ ಕಮಲ್ ನಗರ್. ಆದ್ಮೇಲೆ ಆರು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು
ಹಾಂ
ನಮ್ಮ ಕಮಲ್ ನಗರ್ ಪಕ್ಕದ ಸಾವಳಿ ಗ್ರಾಮದವರಾಗಿರ್ತಕ್ಕಂತಹ ದಿಲೀಪ್ ಮುದಾಳೆ ಅವರು ನನ್ನ ವಿರುದ್ಧ ಮಾನ್ಯ ಲೋಕಾಯುಕ್ತ ಹಾಗೂ ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ಕಚೇರಿಯಲ್ಲಿ ಆ, ದೂರೊಂದನ್ನ ನೀಡಿರ್ತಕ್ಕಂಥದ್ದು ಕಂಡು ಬಂದಿದೆ. ಆ ಒಂದು ದೂರಿಗೆ ಸಂಬಂಧಪಟ್ಟ ಹಾಗೆ ಮಾನ್ಯ ಲೋಕಾಯುಕ್ತರು ಹಾಗೂ ಇಲಾಖೆಯ ಒಂದು ವಿಚಾರಣೆ ನಡೆದು ಸತ್ಯಾಸತ್ಯತೆ ಏನು ಎಂಬುದನ್ನು ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರಿಗೂ ಗೊತ್ತಾಗ್ತದೆ. ಮೊದಲಿಗೆ ದೂರುದಾರರ ಹಿನ್ನೆಲೆಯನ್ನ ಹೇಳಲಿಕ್ಕೆ ಬಯಸ್ತೀನಿ.
ಅಲ್ಲ, ಈಗ ನೀವು ತನಿಖೆ ಮುಂದೆ ಗೊತ್ತಾಗ್ತಾ ಅಂತ ಹೇಳ್ತೀರ ಅಂದ್ರೆ ಮತ್ತೆ ಪ್ರೆಸ್ ಮೀಟ್ ಯಾಕೆ ಮಾಡ್ತಾ ಇದ್ದೀರಿ?
ಈ ನಮ್ಮ ವಿರುದ್ಧ ಏನು ಆರೋಪ ಬಂದಿದೆ, ಆ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಈ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದೀವಿ.
ಅಲ್ಲ, ಈಗ ನಿಮ್ಮ ನಿಮ್ಮ ವಿರುದ್ಧ ಆರೋಪದ ಏನ್ ತನಿಖೆ ನಡೀತಾ ಇದೆ ಈಗ, ಹೌದಾ?
ಹೇಳಿ
ಹೌದೌದು,
ಆ ತನಿಖೆ ಮೇಲೆ ನಂಬಿಕೆ ಅದನೋ ಇಲ್ಲೋ?
ಇದೆ ಇದೆ ನಮಗೆ.
ಇದೇ ಆದ್ಮೇಲೆ ಪ್ರೆಸ್ ಮೀಟ್ ಮಾಡ್ತೀರಾ?
ಇಲ್ಲ, ಈಗ ನಮ್ಮ ವಿರುದ್ಧ ಏನು ಅಪಪ್ರಚಾರ ಮಾಡಿ ವಿಡಿಯೋ ಆಗ್ಲಿ ಇದಾಗ್ಲಿ ಅವ್ರೇನ್ ಮಾಡಿದ್ದಾರೆ ಅದಕ್ಕೆ ಅಷ್ಟೇ ಸ್ಪಷ್ಟೀಕರಣ ಕೊಡ್ತಾ ಇದೀವಿ.
ಹಾಂ ಹೇಳ್ರಿ ಹೇಳ್ರಿ
ಸ್ಪಷ್ಟೀಕರಣ ನೀವು ಹಾ,
ಹೇಳಿ.
ದೂರುದಾರರ ಹಿನ್ನೆಲೆಯನ್ನು ಹೇಳಿ ಬಯಸ್ತೀನಿ. ಇವರು ಮೊದಲಿನಿಂದಲೂ ಸಾಮಾಜಿಕ ಹೋರಾಟಗಾರ ಅಂತಕ್ಕಂಥ ಒಂದು ಆ, ಸುಳ್ಳು ಲೇಬಲನ್ನು ಅಂಟಿಸ್ಕೊಂಡು ಆ, ಹಲವಾರು ಪಂಚಾಯಿತಿಗಳಲ್ಲಿ ಇದೇ ಒಂದು ಕಾರ್ಯವನ್ನು ಮಾಡ್ಕೊಂಡು ಬಂದಿರ್ತಾರೆ. ಬ್ಲ್ಯಾಕ್ ಮೇಲ್ ಮಾಡ್ತಕ್ಕಂಥದ್ದು, ಮತ್ತೆ ಒಂದ್ ರೀತಿ ನೇರವಾಗಿ ಹೇಳ್ಬೋದು ಅವರೊಬ್ಬ ಬ್ರೋಕರ್ ತರ ಕೆಲಸ ಮಾಡ್ತಕ್ಕಂಥದ್ದು. ನಮ್ಮಲ್ಲೂ ಸುಮಾರು ಎರಡು ವರ್ಷಗಳಿಂದ ಅವ್ರು ನಿರಂತರ ನಮ್ಮ ಕಚೇರಿಗೆ ಬರ್ತಾ ಇರ್ತಾರೆ. ಈ ಮೊನ್ನೆ ಆಗಿರ್ತಕ್ಕಂಥ ಒಂದು ಘಟನೆಯ ಹಿನ್ನೆಲೆ ಏನಪ್ಪಾ ಅಂದ್ರೆ, ಅವರೊಂದು ಲೇಔಟ್ ಅನ್ನ ನಮ್ಮ ಗ್ರಾಮ ಪಂಚಾಯತಿಗೆ ನೋಂದಣಿ ಮಾಡ್ಲಿಕ್ಕೆ ಸಲ್ಲಿಸಿದ್ರು. ಆ ಲೇಔಟ್ ನ ಮೂಲ ಮಾಲೀಕರು ಬೇರೆಯವರೇ. ನಾನು ಅದನ್ನು ಪ್ರಶ್ನೆ ಮಾಡಿದೆ, ಲೇಔಟ್ ನ ಮೂಲ ಮಾಲೀಕರು ಬರ್ಬೇಕು, ಅರ್ಜಿದಾರರು ಬರ್ಬೇಕಂದಾಗ ಇಲ್ಲ ಅವರಿಗೆ ಅನಾರೋಗ್ಯದ ಸಮಸ್ಯೆ ಇದೆ, ಬರ್ಲಿಕ್ಕೆ ಆಗೋದಿಲ್ಲ ಅಂತಕ್ಕಂಥ ಒಂದು ರಿಕ್ವೆಸ್ಟ್ ಮಾಡಿದಾಗ ಆಯ್ತು ಅವ್ರು ಸಹಿ ಇದ್ರೆ ನೋಡೋಣ ಅಂತಕ್ಕಂಥ ರೀತಿಯಲ್ಲಿ ಅದನ್ನು ತಗೊಂಡು ಪ್ರೊಸೀಡ್ ಮಾಡಿ ಆ, ಅಲ್ಲಿ ಅವರಿಗೆ ನಾನೇನು ನಿಯಮಾವಳಿ ಪ್ರಕಾರ ಯಾವುದೇ ಒಂದು ಹೊಸ ಲೇಔಟ್ ಆದಾಗ ಲೇಔಟ್ ನಲ್ಲಿ ಇರ್ತಕ್ಕಂಥ ಸಿ ಎಸ್ ಐ ಮತ್ತೆ ಪಾರ್ಕ್ ನಿವೇಶನಗಳು ಮೊದಲಿಗೆ ಗ್ರಾಮ ಪಂಚಾಯತಿಗೆ ನೋಂದಾಯಿ ನೋಂದಾವಣಿ ಮಾಡಿಕೊಡ್ಬೇಕು. ಅದನ್ನೇ ಅವ್ರಿಗೆ ನಾನು ಹೇಳಿದ್ದೆ. ಹೇಳಿದಾಗ ಅವರು ನೇರವಾಗಿ ಇದು ಏನು ಹೊಸ ರೂಲ್ಸ್ ಹೇಳ್ತಾ ಇದ್ರಿ, ಇಲ್ಲಿ ತನಕ ನನಗೆ ಯಾರೂ ಹೇಳಿದ್ದಿಲ್ಲ, ನೀವು ಬೇಕಂತ ನಮ್ಗೆ ಸತಾಯಿಸ್ತಾ ಇದ್ರಿ ಅಂತಕ್ಕಂಥ ನಿಟ್ಟಿನಲ್ಲಿ ಮಾತಾಡಿ ನಮ್ಮ ಜೊತೆ ವಾಗ್ವಾದ ಮಾಡಿದ್ರು. ಅದಾದ್ಮೇಲೆ ಹೋದ್ರು. ಮತ್ತೆ ಸ್ವಲ್ಪ ದಿವಸ ಆದ್ಮೇಲೆ ಅದರಲ್ಲಿ ಇರ್ತಕ್ಕಂಥ ಇತರ ನಿವೇಶನಗಳ ಒಂದು ದಾಖಲೆಗಳನ್ನು ಕೊಡ್ರಿ ಅಂದಾಗ ಅವಾಗ್ಲೂ ಸಹ ನಾನು ಅಷ್ಟೇ ನಯವಾಗಿ ಇಲ್ಲ ಬರೋದಿಲ್ಲ, ಮೊದಲು ಸಿ ಎಸ್ ಐ ಮತ್ತೆ ಪಾರ್ಕ್ ಜಾಗಗಳನ್ನ ಗ್ರಾಮ ಪಂಚಾಯತಿಗೆ ನೋಂದಣಿ ಮಾಡ್ಕೊಡ್ರಿ, ತದನಂತರ ಇದು ಮಾಡ್ತೇನೆ ಅಂದಾಗ ಅದೇ ರೀತಿ ವಾಪಸ್ ಹೋಗಿ ನಿಮ್ಮನ್ನ ನೋಡ್ಕೋತೀನಿ ಅಂತ ಹೇಳಿ ಅವರು ಅಲ್ಲಿಂದ ಹೋದ್ರು. ಹೋದಾದ ನಂತರ ಈ ಒಂದು ದೂರು ಕೊಡೋದು ಮತ್ತೆ ವಿಡಿಯೋವನ್ನ ಮಾಧ್ಯಮಗಳ ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದನ್ನೆಲ್ಲ ಮಾಡಿದ. ಇನ್ನ ಆ ಒಂದು ವಿಡಿಯೋ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡ್ತೀನಿ. ಆ ವಿಡಿಯೋದಲ್ಲಿರ್ತಕ್ಕಂಥ ವ್ಯಕ್ತಿಯವರು ಸಂಗಮೇಶ್ ಅನ್ನೋರು ನಮ್ಮಲ್ಲಿ ಅವರ ಆಸ್ತಿಗೆ ಸಂಬಂಧಪಟ್ಟ ಹಾಗೆ ಒಂದು ಹಕ್ಕು ಬದಲಾವಣೆಗಾಗಿ ಅರ್ಜಿಯನ್ನ ಹಾಕಿದ್ರು. ಆ ಅರ್ಜಿಯನ್ನ ಸ್ವೀಕಾರ ಮಾಡಿ ಆನ್ಲೈನ್ ನಲ್ಲಿ ನೋಟಿಸ್ ಜನರೇಟ್ ಮಾಡಿ ಅವರಿಗೆ ಆ ಒಂದು ಕಾರ್ಯವನ್ನು ನಾವು ಮಾಡಿಕೊಟ್ಟಿದ್ವಿ. ದಿನಾಂಕ ಇಪ್ಪತ್ತೊಂದು ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ದಿನದಂದು ಅವ್ರು ನಮ್ಮಲ್ಲಿ ಬಂದಿದ್ರು. ನಿಮ್ ಕೆಲಸ ಆಗಿದೆ ಬರ್ರಿ ತಗೊಂಡು ಹೋಗ್ರಿ ಅಂತ ದಾಖಲೆಗಳಂತಂದಾಗ ಬಂದಿದ್ರು. ಬಂದು ಆ, ಆ ಒಂದು ಆಸ್ತಿ ಬದಲಾವಣೆಗೆ ಸಂಬಂಧಪಟ್ಟ ಹಾಗೆ ಇಂತಿಷ್ಟು ಮೊತ್ತವನ್ನು ನೀವು ಟ್ಯಾಕ್ಸ್ ಕಟ್ಟಬೇಕು ಅಂತಂದಾಗ ಆಯ್ತು ಅಂತ ಹೇಳಿ ಅವರು ಆ ಹಣವನ್ನ ಕೊಟ್ರು. ಹಣ ಕೊಟ್ಟಿದ್ದು ನಿಜ, ತೆಗೆದುಕೊಂಡಿದ್ದು ನಿಜ.
ಅಂದ್ರೆ ಲಂಚ ಸರ್, ಲಂಚ ತಕೊಂಡ್ರ?
ಹಣ ಇಲ್ಲ ಇಲ್ಲ ಇಲ್ಲ, ತೆರಿಗೆ ಹಣ, ತೆರಿಗೆ ಹಣ ಅಂತ ಹೇಳಿ ಅವರು ನನಗೆ ಹದಿನೈದು ಐದ್ನೂರದ್ದು ಮೂವತ್ತು ನೋಟುಗಳು ಹದಿನೈದು ಸಾವಿರ ಮೊತ್ತ ಕೊಟ್ಟಿದ್ರು.
ಎಷ್ಟು?
ಅದರಲ್ಲಿ ನಾನು ಹದಿನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೆರಡು ರೂಪಾಯಿ ನಮ್ದು ಪಾವತಿ ಆಯ್ತು. ಅಷ್ಟು ಅವ್ರಿಗೆ ಪಾವತಿ ಕೊಟ್ಟು ಮಿಕ್ಕಿರ್ತಕ್ಕಂಥ ಚಿಲ್ಲರೆ ಹಣವನ್ನ ಅವರಿಗೆ ದಾಖಲೆಗಳ ಜೊತೆ ಕೊಟ್ಟು ಕಳಿಸಿದ್ದು.
ಸರ್, ಈಗ ಅವರು ಕೊಟ್ಟಿದ್ದು ಯಾವಾಗ ನಿಮ್ಗೆ ಅವರು?
ಇದಾರೆ. ಇದು ಪೂರ್ಣಗೊಂಡ ನಂತರ ಕೊನೆಗೆ ನಿಮ್ಗೆಲ್ಲ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀನಿ, ದಯಮಾಡಿ. ಇದು ಈ ಘಟನೆ ಆಗಿ ಸುಮಾರು ಎಂಟು ತಿಂಗಳಾಯ್ತು. ಈ ಒಂದು ವಿಡಿಯೋ ಅವರು ರೆಕಾರ್ಡ್ ಮಾಡಿಕೊಂಡಿರ್ತಕ್ಕಂಥ ಘಟನೆ ಎಂಟು ತಿಂಗಳು ಎಂಟು ತಿಂಗಳ ಆದ ನಂತರ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿರತಕ್ಕಂಥದ್ದು. ಇನ್ನ ಅವರ ದೂರಿನಲ್ಲಿ ಅದಕ್ಕಿಂತ ಮುಂಚೆ ನಮ್ಮ ಗ್ರಾಮ ಪಂಚಾಯತಿ ಬಂದು ಈ ಒಂದು ಆಸ್ತಿ ಬಗ್ಗೆ ಏನಿದೆ ಅಂತಕ್ಕಂಥದ್ದು ಕೇಳೇ ಇಲ್ಲ. ಅವರು ಒಂದು ಕಂಪ್ಲೇಂಟ್ ನಲ್ಲಿ ಮೆನ್ಷನ್ ಮಾಡಿರ್ತಕ್ಕಂಥ ಒಂದೆರಡು ಆಸ್ತಿಗಳನ್ನು ನಾನು ಆನ್ಲೈನ್ ನಲ್ಲಿ ಸರ್ಚ್ ಮಾಡಿ ನೋಡಿದಾಗ ಅವು ಎರಡ್ ಸಾವಿರ ಹದಿನಾರರಿಂದ ಎರಡ್ ಸಾವಿರ ಹತ್ತೊಂಬತ್ತರಲ್ಲಿ ಆ, ಒಂದು ನಮ್ಮಲ್ಲಿ ಆನ್ಲೈನ್ ನಲ್ಲಿ ನೋಂದಣಿ ಆಗಿರ್ತಕ್ಕಂಥದ್ದು ಕಂಡು ಬಂದವು.
ರಾಮಚಂದ್ರ ಅವ್ರಿಗೆ ಕೊಡು, ಬಲ್ಪಲ ಕೊಡು ಅವ್ರಿಗೆ.
ನಾನು ಆ ಒಂದು ಗ್ರಾಮ ಪಂಚಾಯತಿಗೆ ದಿನಾಂಕ ಇಪ್ಪತ್ತಾರು ಎರಡು ಎರಡ್ ಸಾವಿರ ಇಪ್ಪತ್ತೊಂದರಲ್ಲಿ ನಾನು ಹಾಜರಾಗಿದ್ದು. ಆ ಆಸ್ತಿಗಳಿಗೆ ಸಂಬಂಧಪಟ್ಟಾಗ ಏನು ಆರೋಪ ಮಾಡಿದಾರೆ ಅವೆಲ್ಲವೂ ಎರಡ್ ಸಾವಿರ ಹತ್ತೊಂಬತ್ತಕ್ಕಿಂತ ಮುಂಚಿನದ್ದು.
ಡೈರಿ ಕೊಡು.
ಹಾಗಾಗಿ ಆ ಆಸ್ತಿಗಳ ಬಗ್ಗೆ ಏನು ದುಡ್ಡು ಕೊಟ್ಟರೆ ಯಾವ ಆಸ್ತಿ ಯಾರಿಗೂ ಮಾಡ್ತಾರೆ ಅಂತಕ್ಕಂಥ ಏನು ಆರೋಪ ಮಾಡಿದ್ದಾರೆ ಅದು ಸರಾಸಗಟ್ಟು ಸುಳ್ಳು. ಇದರಲ್ಲಿ ಯಾವುದೇ ರೀತಿಯ ಪ್ರಮಾಣ ನಾನು ಮಾಡಿಲ್ಲ. ಒಂದ್ ವೇಳೆ ನನ್ನ ಅವಧಿಯಲ್ಲಿ ಏನಾದರೂ ವರ್ಗಾವಣೆ ಮಾಡಿದಿದ್ರೆ ನಾನು ಸೂಕ್ತ ದಾಖಲೆಗಳು ಇಟ್ಕೊಂಡೇ ಮಾಡಿರ್ತೀನಿ. ಅಂದ್ರೆ ನಮ್ಮ ಡಿ ಸಿ ಬಿ ಅಲ್ಲಿ ಏನು ಆಸ್ತಿ ಇರ್ತದೆ ಹೆಸರು, ಆಸ್ತಿ ಮಾಲೀಕರು ಒಂದ್ ವೇಳೆ ರಿಜಿಸ್ಟ್ರಿ ಆಫೀಸಿಗೆ ಹೋಗಿ ರಿಜಿಸ್ಟ್ರಿ ಮಾಡ್ಕೊಂಡು ಆದ್ಮೇಲೆ ನಾನು ದಾಖಲೆ ತಂದು ಕೊಟ್ಟಿದ್ರೆ ಅದು ವರ್ಗಾವಣೆ ಮಾಡಿರ್ತೀನಿ. ಇನ್ನ ಪತ್ರಿಕಾ ಮಾಧ್ಯಮದಲ್ಲಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಏನು ವರದಿ ಮಾಡಿದ್ರು, ಅದರಲ್ಲಿ ಎಷ್ಟು ವಾಸ್ತವಾಂಶ ಇದೆ ಅಷ್ಟೇ ಅವರು ವರದಿ ಮಾಡಿರ್ತಕ್ಕಂಥ ಗಮನಿಸಿದ್ದೀನಿ ನಾನು. ಅಂದ್ರೆ ಇಂತಿಂತವರು ಇವ್ರ ವಿರುದ್ಧ ಲೋಕಾಯುಕ್ತದಲ್ಲಿ ಮತ್ತೆ ಇದರಲ್ಲಿ ದೂರು ಸಲ್ಲಿಸಿದ್ದಾರೆ ಅಂತಕ್ಕಂಥ ವಿಷಯ ಅಷ್ಟೇ ಬಂದಿದೆ. ಆ, ಆದ್ರೆ ಸುದ್ದಿವಾಹಿನಿಗಳು, ಕೆಲ ಸುದ್ದಿವಾಹಿನಿಗಳು ಅಂದ್ರೆ ಈಗೇನು ಪ್ರಸಾರ ಮಾಡಿದ್ದಾರೆ ಆ ಸುದ್ದಿವಾಹಿನಿಗಳಲ್ಲಿ ಆ, ಏನು ಅದೊಂದು ವಿಡಿಯೋ, ವೈರಲ್ ವಿಡಿಯೋ ಅಂತ ಏನು ಹೇಳ್ತಾ ಇದ್ದಾರೆ, ಆ ವಿಡಿಯೋ ಒಂದನ್ನೇ ಇಟ್ಕೊಂಡು ಏನ್ ನಮ್ಮ ಒಂದು ತೇಜೋವಧೆಯನ್ನ ಮಾಡಲಾಗಿದೆ, ಅದ್ರ ಬಗ್ಗೆ ನಮ್ಗೆ ಬಹಳಷ್ಟು ನೋವಾಗಿದೆ.
ರಮೇಶ್ ಅಂತ.
ಹಾಂ,
ನಾನು ತಗೊಂಡಿರೋದು plot thirty by forty size.
ಹ್ಞೂ
I have registered in the month of June or July, I think so, last year two thousand twenty four, right?
ಹ್ಞೂ ಹಾಂ.
So Tulja Tulja Bhavani ಲೇಔಟಲ್ಲಿ ನಾನು thirty by forty belonging to the plot number nine ಅದು ತಗೊಂಡಿರೋದು ನಾನು ಜೂನ್ ಅಥವಾ ಜುಲೈ, ನನಗಷ್ಟು ನೆನಪಿಲ್ಲ, ಅವಾಗ ರಿಜಿಸ್ಟ್ರೇಷನ್ ಮಾಡಿರೋದು ನಾನು. So twenty one October two thousand twenty four ಅಲ್ಲಿ, ಅದಕ್ಕಿಂತ ಮುಂಚೆ one and one month before or one and half month before ನಾನು ಸರ್ ಹತ್ರ ಹೋಗಿದ್ದೆ. ಸರ್, ಅದು ಏನೋ ನೈನ್ ಲೆವೆನು ಏನೋ ಫಾರ್ಮ್ ಮಾಡ್ತಾರಂತ ಪಂಚಾಯತ್ರು. ಸೊ ಅದು ಏನೇನು ಮಾಡ್ಬೇಕಂತಂದ್ರೆ ಹಿಂಗೆ ಹಿಂಗೆ ಬರುತ್ತೆ ಸರ್, ಹಿಂಗೆ ಡೆವಲಪ್ಮೆಂಟ್ ಫೀಸ್ ಅಂತ ಇಷ್ಟಿರುತ್ತೆ, ಮತ್ತೊಂದು ಮುಟೇಷನ್ ಕಾಪಿ ಫೀಸ್ ಅಂತ ಇಷ್ಟಿರುತ್ತೆ ಅಂತ ಹೇಳಿದ್ರು. ಸೊ ಎಷ್ಟಾಗುತ್ತೆ ಅಂತಂದ್ರೆ ನಾನು ಜನರೇಟ್ ಬಿಲ್ ಜನರೇಟ್ ಮಾಡಿಬಿಟ್ಟು ನಿಮ್ಗೆ ಹೇಳ್ತೀನಿ ಅಂತಂದ್ರು. ಸೊ ಫೋನ್ ಮಾಡಿ ಕೇಳಿದೆ ಅವರಿಗೆ, ಸರ್ ನಂದೆಲ್ಲ ರೆಡಿ ಆಗಿದೆ ಡಾಕ್ಯುಮೆಂಟ್ಸ್ ಅಂದ್ರೆ, ಎಸ್ ಸರ್ ಆಗಿದೆ ಬನ್ನಿ ಅಂತಂದ್ರೆ, ನಾನು ನಾಲ್ಕು ಗಂಟೆ ಸುಮಾರು ಟ್ವೆಂಟಿ ಒನ್ October two thousand twenty four ಅಲ್ಲಿ ನಾನು ಹೋಗ್ಬಿಟ್ಟು ಇಂತಿಷ್ಟು ಫೀಸ್ ಆಗಿದೆ, thousand rupees mutation, one thirteen thousand development fees plus ಮತ್ತೊಂದು ಸೆವೆನ್ ಹಂಡ್ರೆಡ್ ಸಮಥಿಂಗ್ ಏನೋ ಇದೆ. ಸೊ ಫಿಫ್ಟೀನ್ ತೌಸಂಡ್ ಏನಾದರೂ ಕೊಟ್ಟಿರ್ಬೋದು ನಾನು ಒಂದು ಏಯ್ಟ್ ಮಂತ್ಸ್ ಬ್ಯಾಕ್. ಸೊ ಮಿಕ್ಕಿದ ಅಮೌಂಟ್ ನಾನು ತಗೊಂಡ್ಬಿಟ್ಟು ನಾನು ಬಂದಿದ್ದೆ. ಸೊ ಆ ವಿಡಿಯೋದಲ್ಲಿ ಇದ್ದಿದ್ದರಿಂದ ನಾನು ಬರೋದ ಕಾರಣ ಏನಂತಂದ್ರೆ, ನಾನು ಸ್ಪಷ್ಟೀಕರಣ ನಾವು ವಿಡಿಯೋದಲ್ಲಿ ಏನಿದ್ದೀನಿ, ಎದಕ್ಕೋಸ್ಕರ ಹೋಗಿದ್ದೀನಿ ಅನ್ನೋದು ನಾನು ಸ್ಪಷ್ಟೀಕರಣ ಕೊಡ್ತಾ ಇದ್ದೀನಿ sir. So other than this sir fifteen thousand ಕೊಟ್ಟಿದ್ದೆ.
ಒಟ್ಟಾರೆ ಎಷ್ಟು ಕೊಟ್ಟಿದ್ದಾರೆ ಸರ್ ದುಡ್ಡು?
ಸೊ ಏನೂ ಇಲ್ಲ ಸರ್, ನನಗೆ fourteen thousand seven hundred seventy two rupees ನನ್ನ ಟೋಟಲ್ ಅಮೌಂಟ್ ಆಗ್ತಾ ಇದೆ.
ಅವ್ರ ಬಗ್ಗೆ ನಿಮ್ಮ ಅಭ್ಯಂತರ ಏನಿಲ್ಲ, ನಿಮ್ಮ ಕೆಲಸ ಬಾಕಿ ಅಮೌಂಟ್ ವಾಪಸ್ ಕೊಟ್ಟಿದ್ದಾರೆ, ನಿಮ್ಮ ತಕರಾರಿಲ್ಲ ಏನು.
ಸೊ ಬಾಕಿ ಅಮೌಂಟ್ ನನ್ಗೆ ಕೊಟ್ಟಿದ್ಬಿಟ್ಟು ನನ್ನ ಏನೂ ಇಲ್ಲ ಸರ್.
ಸರ್, ಅಕ್ಟೋಬರ್ದಲ್ಲಿ ಅಕ್ಟೋಬರ್ದಲ್ಲಿ ತಾವು ಫೀಸ್ ಎಲ್ಲ ಹೇಳಿದ್ರಿ.
ನನ್ನ ಹತ್ರ ಮನೆಯಲ್ಲಿ ಏನು ಕೊಟ್ಟಿದ್ರಲ್ಲ ಸರ್
ಅಲ್ಲ, ನಿಮ್ ಕೊಟ್ಟದಲ್ಲ, ಅವ್ರಿಗೆ
ಇಲ್ಲ ಇಲ್ಲ, ಓಕೆ ಸರ್. ಇಲ್ಲಿ ಏನು ಕನ್ಫ್ಯೂಸ್ ಆಗ್ತಾ ಇದೆ ಸರ್, ಇದು ನಾನು ಹತ್ತೊಂಬತ್ತು ಹತ್ತೊಂಬತ್ತನೇ ಡೇಟ್ ಅದು ನಿನ್ನೆ ನಾನು ರೀಸೆಂಟ್ ಆಗಿ ಇದ್ರದ್ದು ಆನ್ಲೈನ್ ಇರ್ತಕ್ಕಂಥ ಜನರೇಟ್
ಹತ್ತೊಂಬತ್ತು ಜೂನ್
ಇಲ್ಲ, ರಸೀದಿ ದಿನಾಂಕ ರಸೀದಿ ದಿನಾಂಕ
ಮಾಡ್ಕೊಂಡಿರ್ತಕ್ಕಂಥದ್ದು. ರಸೀದಿ ಇರ್ತಕ್ಕಂಥದ್ದು ಇಪ್ಪತ್ತೊಂದು ಹತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು ಅವಾಗ ಜನರೇಟ್ ಆಗಿದ್ದು
ನಾನು ರಸೀದಿ ದಿನಾಂಕ ಇದೆ
ಜನರೇಟ್ ಯಾವಾಗ ಸರ್ ಅದು?
ಸರ್.
ಸರ್. ರಸೀದಿ ದಿನಾಂಕ ಅಂತ ಇದೆ ಎಷ್ಟಿದೆ?
ಇದೆ ಸರ್, ರಸೀದಿ ದಿನಾಂಕ ಅಂತಿದೆ ಇಪ್ಪತ್ತೊಂದು ಹತ್ತು ಎರಡ್ ಸಾವಿರ ಇಪ್ಪತ್ನಾಲ್ಕು.
ಅಲ್ಲ, ಇನ್ನೊಂದ್ರಾಗ ಒಂದು
ಮತ್ತೆ ನೀವು ಜನರೇಟ್ ಈಗ ಹೆಂಗಾಯ್ತು ಸರ್ ಅದು?
ಏನ್ರಿ
ಜೂನ್ ಅಂತ ಇತ್ತು.
ಜನರೇಟ್ ಈಗ ಹೆಂಗಾಯ್ತು?
ಪ್ರಿಂಟ್ ತೆಗೆದಿದ್ದು ಸರ್.
ಮ ಬಿಲ್ ನೀವೇ ಸರ್, ಈಗ ಎರಡು ತರ ನೀವೇ ಹೇಳ್ತಾ
ಕ್ಲಾರಿಫೈ ಮಾಡ್ತೀನಿ, ಇಪ್ಪತ್ತೊಂದು ಹತ್ತು ಇಪ್ಪತ್ನಾಲ್ಕರಲ್ಲಿ ಜನರೇಟ್ ಆಗಿರ್ತಕ್ಕಂಥದ್ದು ಆನ್ಲೈನ್ ಅಲ್ಲಿ. ನಾನು ಬೇಕಿದ್ರೆ ಇವತ್ತು ಪ್ರಿಂಟ್ ತೆಗೆದ್ರೆ ಇವತ್ತಿನ ಡೇಟ್ ಬರುತ್ತೆ, ಆದ್ರೆ ಜನರೇಟ್ ಆಗಿದ್ದು ಮಾತ್ರ ಅದೇ ಡೇಟ್ ಬರುತ್ತೆ. ಆ ರೆಸಿಪಿಯನ್ನು ನಾವು ಎಸಲ ಬೇಕಾದ್ರೂ ಪ್ರಿಂಟ್ ತೆಗಿಬಹುದು ಆನ್ಲೈನ್ ಅಲ್ಲಿ.
ಮತ್ತೆ ಅವತ್ತು ಕೊಡ್ಬೇಕಿತ್ತಲ್ಲ ಸರ್ ಅದು ಜನರೇಟ್ ಮಾಡಿ ಡೇಟೆ ಕೊಡ್ಬೇಕಲ್ಲ.
ಕೊಟ್ರಲ್ಲ ಸರ್, ಅವರಿಗೆಲ್ಲ ಕೊಟ್ಟಾಗಿದೆ ಸರ್.
ಹಾಂ, ಮತ್ತೆ
ಈಗ ನಮ್ಗೆ ಈಗ ದಾಖಲೆ ತೋರ್ಸ್ಲಿಕ್ಕೆ ಅಂತ ನಾನು ಈಗ ಪ್ರಿಂಟ್ ತೆಗೆದಿದ್ದ ಅಷ್ಟೇ.
ಅವತ್ತೇ ಕೊಟ್ಟರೆ ರೆಸಿಪ್ಟು
ಸರ್, ಅವತ್ತೇ ಕೊಟ್ ಸರ್
ಇಲ್ಲ ಸರ್, ಈಗ ಕನ್ಫ್ಯೂಸ್ ಕನ್ಫ್ಯೂಸ್ ಏನಾಗ ಗೊತ್ತಾ ಸರ್, ಒನ್ ಟೈಮ್ ಒಂದ್ ಕಡೆ ಹೇಳ್ತೀರಿ, ಒಂದು ಟಿವಿದಾಗ.
ಇತ್ತು ಎಷ್ಟಿದ್ದು ಅಂತ ಹೇಳಿ ಎಂಟು ತಿಂಗಳ ಕೆಳಗಡೆ ಒಬ್ಬ ವ್ಯಕ್ತಿ ನಮ್ಮಲ್ಲಿ ಬಂದು ಕೊಟ್ಟಾಗ ನೆನಪಿರ್ಲಿ ಸಾಧ್ಯ ಏನ್ ಸರ್? ಎಂಟು ತಿಂಗಳ ನಂತರನು ಈ ಪರ್ಸನ್ ನನ್ಗೆ ಇಷ್ಟೇ ನೋಟ್ ಕೊಟ್ಟಾನ ಅಂತ ಹೇಳಿ ಸಾಧ್ಯನಾ?
ಹಾಂ, ಅಮೌಂಟ್ ಹೆಂಗೆ ಗೊತ್ತಾಯ್ತು ಸರ್ ನಿಮ್ಗೆ ಅಷ್ಟೇ ಕೊಟ್ರಿ ಅಂತೇಳಿ?
ನಾವು ದಾಖಲೆಗಳನ್ನ ನೋಡಿದಾಗೆ ಗೊತ್ತಾಗ್ಬೇಕಲ್ಲ ಸರ್.
ಅಮೌಂಟ್ ಹೇಳಿದ್ರಲ್ಲ ಸರ್. ಅಲ್ಲ, ನೀವು ಅಮೌಂಟ್ ಹೇಳಿದ್ರಲ್ಲ ಅದರಲ್ಲಿ.
ಅದೇ ಈ ದಾಖಲೆಗಳೆಲ್ಲ ನೋಡಿದೀವಿ, ಅವ್ರ ಕಡತಕ್ಕೆ ಸಂಬಂಧಪಟ್ಟ ಹಾಗೆ.
ನೀವು ರಾಜ್ಕುಮಾರ್ ಸರ್ ರಾಜ್ ಕಟ್ಟಿದ್ದಾರೆ ಚಿಲ್ಲರೆ ಹೇಳಿ ಅಮೌಂಟ್ ಎಲ್ಲ ನೀವು ಹೇಳಿದಿರಿ, ನಿಮಗೇನಾದ್ರು ನೆನಪಿತ್ತು, ಇದ್ಯಾಕೆ ನೆನಪಿರ್ಲಿಲ್ಲ?
ಇಲ್ಲ, ಅವತ್ತು ಅವತ್ ಇಲ್ಲ ಇಲ್ಲ ಅವತ್ತಾದ್ರೂ ಬಿ ನನ್ಗೆ ಸಡನ್ಲಿ ಏನ್ ಕಳಿಸಿದ್ರು ಮಾಹಿತಿ, ಕಳಿಸಿದ ಮಾಹಿತಿ ಪ್ರಕಾರ ಹೇಳಿದ್ ನಾನು. ಅದಾದ್ಮೇಲೆ ಪೂರ್ಣ ಕಡತ ತೆಗೆಸಿ ಕೂಲಂಕಷವಾಗಿ ನೋಡಿ ಆನ್ಲೈನ್ ಎಲ್ಲ ಜನರೇಟ್ ಮಾಡಿದಾಗ ಸತ್ಯಾಂಶ ಪೂರ ಬರುತ್ತೆ.
ಅಂದ್ರೆ ನೀವೇ ಅಲ್ಲೂ ನೀವೇ ಹೇಳ್ತೀರಿ, ಇಲ್ಲೂ ನೀವೇ ಹೇಳ್ತೀರಿ, ಯಾವ್ದು ಸರಿ ಯಾವ್ದು ತಪ್ಪು?
ಅವತ್ತು ನನಗೇನ್ ಇವು ಈ ಕಡತ ಸಂಬಂಧಪಟ್ಟಾಗ ಏನ್ ಲಭ್ಯ ಆಗಿತ್ತು ಅದ್ರ ಅವತ್ತು ಹೇಳಿದ್ ನಾನು. ಅವತ್ತು ಮೇಡಮ್ ಅವ್ರಿಗೆ ಹೇಳಿದೆ, ನನಗೆ ಸ್ಪಷ್ಟವಾಗಿ ನೆನಪಿಲ್ಲ ಅಂತ ಹೇಳಿದೆ. ಇವತ್ತು ಕಡತ ಎಲ್ಲ ನೋಡಿದಾಗ ನಾನು ಹೇಳ್ಬೋದಲ್ಲ ಅದ್ರ ಬಗ್ಗೆ, ಎಷ್ಟು ನೋಟ್ ಕೊಟ್ಟಿದ್ರು, ಎಷ್ಟು ಹಣ ಕೊಟ್ಟಿದ್ರು ಅಂತ.
ಅಂದ್ರೆ ಎರಡು ನೀವೇ ಹೇಳ್ಬೋದಾ? ಎರಡು ತರ ನೀವೇ ಹೇಳ್ಬೋದಾ?
ಎಷ್ಟು ಕೊಟ್ಟಿದ್ದಾರೆ ಸರ್?
ಅದೇ ಹೇಳ್ದಲ್ಲ, ಹದಿನೈದು ಸಾವಿರ ಕೊಟ್ಟಿದ್ರು.
ಸರ್, ಇದಕ್ಕೆ ಮುಂಚೆನೆ ಕಮ್ಮಿ ಹೇಳಿದ್ರಲ್ಲ ಸರ್ ತಾವೇ ಇವಾಗೆ
ಯಾವಾಗ
ಈಗ ಮಾತಾಡೋದು ಹೇಳಿದ್ರ ಸರ್ ನೀವೇ.
ಇವಾಗ್ಲೇ ಹೇಳಿದ್ರಲ್ಲ ಸರ್ ಈಗ.
ವಿಡಿಯೋ ಮಾಡಿರೋದಂತೂ ನನಗೇನು ಗೊತ್ತಿಲ್ಲ ಸರ್. ನನಗೆ ಡೌಟ್ ಬಂದಿರೋದು ಯಾರಿದ್ರು ಏನೋ ನನಗೆ ಏನೂ ಗೊತ್ತಿಲ್ಲ. ಅವತ್ತೇನ್ ಮಾಡಿದಾರ ಏನ್ ಮಾಡಿದಾರ ಏನೂ ಗೊತ್ತಿಲ್ಲ. And at the first time ನಂಗೆ ಒಬ್ರು ಫೋನ್ ಮಾಡಿದ್ರು, ನಿಮ್ದು ವಿಡಿಯೋ ವೈರಲ್ ಆಗ್ತಾ ಇದೆ ಅಂತ.
ಗೊತ್ತಿಲ್ಲ.
ಅವತ್ ನೋಡಿದ ತಕ್ಷಣ ಇಲ್ಲಪ್ಪ, ವಿಡಿಯೋ ಸಂಬಂಧ ನಂಗೆ ಸಂಬಂಧ ಏನೂ ಇಲ್ಲ. ನಾ usually I am a lecturer sir. ನಾನು ಆ ಪಂಚಾಯತ್ ಪಂಚಾಯತ್ ಏನು ಹೋಗಂಗಿಲ್ಲ, ನನಗೆ ಅದಕ್ಕೆ ಏನು ಸಂಬಂಧ ಇಲ್ಲ. ನಂಗೆ ಲಾಂಗ್ ಬ್ಯಾಕ್ ಆಗಿರೋದು ವಿಡಿಯೋ ನೋಡಿದ ತಕ್ಷಣ ನನಗೆ ನೆನಪು, ಅರೆ ನಾ ಅವಾಗ ಹೋಗಿಂದದಲ್ಲ.
ನನಗೆ ನೆನಪಾರೋಗ್ಬಿಟ್ಟಿದೆ ಪಿ ಡಿ ಅವರಿಗೆ ಯಾವತ್ತು ಭೇಟಿಯಾಗಿದ್ದೀನಿ ಅಂತ. ಸರ್ ಆಗಿದ ನಂತರ ನಮ್ಮ ಒಬ್ಬ ಫ್ರೆಂಡು, ಸರ್ ನಿಮ್ದು ವಿಡಿಯೋ ಬಂದಿದೆ, ವಿಡಿಯೋ ನ್ಯೂಸ್ ಅಲ್ಲಿ ಎಲ್ಲ ವೈರಲ್ ಆಗ್ತಾ ಇದೆ ಸೋಷಿಯಲ್ ಮೀಡಿಯಾದಲ್ಲಿ ಅಂತ ಹೇಳಿ ನನಗೆ ಲಿಂಕ್ ಕಳಿಸ್ಬಿಟ್ರು. ಏ ನಂದಿರಲ್ರಿ, ಬೇರೆಯವ್ರು ಯಾರಾದ್ರೂ ಇರ್ಬೇಕು. ಇಲ್ಲ ನೀವೇ ಇದ್ರಿ ಸರ್, ಕಳ್ಸಪ್ಪ ನೋಡೋಣ.
ಅಲ್ಲ, ಈಗ ವಿಡಿಯೋದಾಗ ನೀವು ಒಂದ್ ಮಾತು ಅಂದಿರಿ ಸರ್, ಶಾರ್ಟ್ ಮಾತು.
ಹಾ, ಏನು?
ಏನಂದಿರಿ ಅಂದ್ರ ಅವ್ರು ಎಷ್ಟ್ ಹೇಳ್ತಾರ ಅಷ್ಟ್ ಕೊಡ್ರಿ, ಕೆಲ್ಸ ಆಗ್ತದು ಅಂದಾರ ಸರ್ ಅಂತ.
ಇಲ್ಲ ಇಲ್ಲ ಇಲ್ಲ, ಅಂದ್ರ ಅಮೌಂಟ್ ನಾನು ನಾನು ಯಾರ ಥ್ರೂ ಹೋಗಿದ್ದೀನಲ್ಲ, ಅಂದ್ರೆ ಯಾರ ಥ್ರೂ ಇನ್ the sense ಇದು ಇದಕ್ಕೆ ಸೆನ್ಸ್ ಬೇರೆ ಅಲ್ಲ. ಅಂದ್ರೆ ನನಗಂತೂ ಪಂಚಾಯತ್ ಏನು ಗೊತ್ತಿಲ್ಲ ಸರ್. ಸೊ ನನಗೆ ಯಾರು ಹೇಳಿದ್ರು ಅವ್ರು ಪಿ ಡಿ ಒ ಇರ್ತಾರ, ಅವ್ರಿಗೆ ಹೇಳಿದ್ದೀನಿ. ನಮ್ಮ ಮಾಮೂರು ಇಂಜಿನಿಯರ್ ಅದಾರ, ಅವ್ರ ಥ್ರೂ.
ಏನ್ ಏನ್ ಹೆಸರೇನು?
ಬೇರೆ.
ಅಲ್ಲ, ಅಲ್ಲ ಒಂದ್ ಹೆಸರು ತಗೊಂಡ್ರಿ ನೀವು.
ಇಲ್ಲ ಸರ್, ಅದು ಮಹೇಶ್ ಅವ್ರು ಇವ್ರು ಪಂಚಾಯತ್ ಅಧ್ಯಕ್ಷರು ಅದಾರ ಸರ್.
ಮಹೇಶ್ವರಿಗೆ ಮಾತಾಡ್ಬೇಕೇನೋ? ಮಹೇಶ್ವರಿಗೆ ಮಾತಾಡ್ಬೇಕೇನೋ? ಅವ್ರು ಹೇಳಿದಾರ, ಅವ್ರು ಎಷ್ಟ್ ಹೇಳ್ತಾರ ಅಷ್ಟ್ ಕೊಡ್ರಿ, ನಿಮ್ ಕೆಲ್ಸ ಐತಿ ಅಂದಾರ ಅಂತ ಹೇಳಿ.
ಇಲ್ಲ ಇಲ್ಲ, ಚಾರ್ಜಸ್ ಎಷ್ಟು ಆಗ್ತದ ಅಂತ ನಾ ಮುಂಚೆ ಕೇಳಿದ್ದೆ, ಅದು ನಮಗೇನು ಗೊತ್ತಿಲ್ಲ. ಅಲ್ಲಿ ರಿಸಿಪ್ಟ್ ಕೊಡ್ತಾರೆ ಅದಿಷ್ಟು.
ಕೇಳಿದಾರ ಅಥವಾ ಪಂಚಾಯತ್ ಮನೆ ಕೇಳಿದಾರೆ sir?
Sir in the sense ಅಂದ್ರೆ ಅಂದ್ರೆ ನನ್ನ ಹತ್ರ ಇರ್ಬೇಕಲ್ಲ ಅಷ್ಟು ಎಷ್ಟಾಗುತ್ತೆ ಅಂತ ಹೇಳಿ ನಾನು ಕ್ರಾಸ್ ಚೆಕ್ ಮಾಡ್ಕೊಂಡು ಹೋಗ್ಬೇಕಲ್ಲ. ನಾನು ಹತ್ತು ಸಾವಿರ ಇಟ್ಕೊಂಡಿದ್ದೆ, ಅಲ್ಲಿ fourteen thousand seven hundred seventy two receipt ಇದೆ. ಹತ್ತು ಸಾವಿರ ಇಟ್ಕೊಂಡಿದ್ದೆ ಅಂದ್ರೆ ರಿಸಿಪ್ಟ್ ಕೊಡಂಗಿಲ್ಲ ಅವರು ಮತ್ತೆ.
ಇಲ್ಲ, ಬೇರೆ ಬೇರೆ ಪಂಚಾಯತ್ ಹನ್ನೊಂದು ನೂರು ಅಷ್ಟೇ ಬಿಲ್ ತಗೊಳ್ತಾರ, ನೀವೇ ಹದಿಮೂರು ಸಾವಿರ.
ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಅವ್ರು ಬಂದಿದ್ದು, ಅವತ್ತಿನ ದಿನನೇ ವಿಡಿಯೋ ಮಾಡ್ತಾರೆ.
ಇಲ್ಲ ಸರ್, ಇಲ್ಲಿ ಕೇಳ್ರಿ, ಅಕ್ಟೋಬರ್ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವ್ರು ನಿಮ್ಗೆ ಅಮೌಂಟ್ ಕೊಟ್ಟಿದ್ದಾರೆ ಹದಿನೈದು ಸಾವಿರ, ಹೌದಾ? ಎಲ್ಲಿ ಕೊಟ್ಟಿದ್ದಾರೆ ಸರ್ ಅವರು?
ಗ್ರಾಮ ಪಂಚಾಯತಿ ಕಚೇರಿ.
ಬಟ್ ಈಗ ಒಂದು ನಿಮಿಷ.
ಸರ್, ಟ್ಯಾಕ್ಸ್ ನೀವು ತಮ್ಮ ಕಡೆ ಕೊಡ್ತಾರ ಅಥವಾ ಸೆಕ್ರೆಟರಿ ಇರ್ತಾರ?
ಇಲ್ಲ, ನಮ್ಮಲ್ಲಿ ಒಂದು ಐದಾರು ವರ್ಷದ ಕೆಳಗಡೆ ಐದಾರು ವರ್ಷದ ಕೆಳಗಡೆ
ಅದು ಪೂರ್ಣ ಮಾಡಿ ಟಿಕೆಟ್ ರೊಕ್ಕ ತೊಗೊಂಡ ಮೇಲೆ ರಿಸಿಪ್ಟ್ ಕೊಟ್ಟಿದ್ದು ಕೇಳತ್ತಾರ ಅವ್ರು.
ನೀವು ಅಕ್ಟೋಬರ್ ಇಪ್ಪತ್ನಾಲ್ಕಕ್ಕೆ ಅವ್ರು ಒಂದು ನೋಂದಣಿ ಇಪ್ಪತ್ತೊಂದು ಕೊಟ್ಟಿದ್ದು, ಬಟ್ ಅದು ಸೈಜ್ ಅದು ಸೈಜ್ ಏನಿತ್ತು ಸರ್?
ಇಪ್ಪತ್ತೊಂದು.
ಅದು ನೋಂದಣಿ ಮಾಡಿದ ಮೋಟೇಶನ್ ಕಡೆ ಪ್ಲಾಟ್ ಸೈಜ್ ಏನಿತ್ತು, ಬಟ್ ಅದಕ್ಕೆ ಆ ಸೈಜ್ ಪ್ರಕಾರ ಎಷ್ಟು ಅದಕ್ಕೆ ಬೇಕಾಗುತ್ತೆ ಅದಕ್ಕೆ ಟ್ಯಾಕ್ಸ್ ನೀವು ಎಷ್ಟು ರೊಕ್ಕ ಇದು ಮಾಡ್ತೀರಿ?
ಯಾವುದು? ಹ್ಮ್. ಹ್ಮ್.
ಏನ್ ಸೈಜ್ ಇತ್ತು plot?
ಈಗಾಗಲೇ ಹೇಳಿದ್ನಲ್ಲ, ಆ ಒಂದು ಆಸ್ತಿ ಸಂಬಂಧಪಟ್ಟ
ಹಂಗಲ್ಲ ಸರ್, ನೀವು ಹದಿನಾಲ್ಕು ಸಾವಿರ
ರಿಸಿಪ್ಟ್ ಕೊಟ್ಟಿನ ಡೇಟು ತಗೊಂಡಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಕೇಳತ್ತಾರ.
ನಾನದು ಆ ಪ್ಲಾಟ್ ಇದೆಯಲ್ಲ, ಒಂದು ಮೋಟಿವೇಶನ್ ಒಂದು ಪ್ಲಾಟ್ ಕೊಟ್ಟಿದಾರ, ಆ ಒಂದು ಪ್ಲಾಟಿಗೆ ಒಂದು ಕೆಲವು ಅದಕ್ಕೆ ಇಷ್ಟಿಷ್ಟು ಅಂತ ಏನೋ ಇರ್ತದೆ, ಅದ್ರ ಮೋಟಿವೇಶನ್ ಚಾರ್ಜು ಅಥವಾ ನಿಮ್ದು ರಿಜಿಸ್ಟ್ರಿ ಚಾರ್ಜ್ ಮೇಲೆ ಇರ್ತದೆ. ಬಟ್ ಅದು ಸೈಜ್ ಎಷ್ಟಿತ್ತು ಮತ್ತೆ ನೀವು ರಿಜಿಸ್ಟ್ರಿದಾಗ ಏನೋ ಅಮೌಂಟ್ ಎಷ್ಟಿತ್ತು, ಅದ್ರ ಪ್ರಕಾರ ನೀವು ರಿಸಿಪ್ಟ್ ಕೊಟ್ಟಿದ್ರ. ಅದು ಕೊಟ್ರೆ, ಬಟ್ ಅವ್ರು ಕೊಟ್ಟಿದ್ದು ಅವಾಗ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬಟ್ ನೀವು ರಿಸಿಪ್ಟ್ ಯಾವಾಗ ಕೊಟ್ಟಿದ್ರಿ ನೀವು?
ಅವತ್ತೇ ಕೊಟ್ಟಿದ್ದು.
ಎರಡ್ ಸಾವಿರ ಅವತ್ತೇ ಕೊಟ್ಟಿದ್ರಿ ಅವರು?
ಅವತ್ತೇ ಕೊಟ್ಟಿದ್ದು ರಿಸಿಪ್ಟ್ ಅವರಿಗೆ.
ಸ್ಕ್ವೇರ್ ಫೀಟ್ ಅದು ಇದು ಅದ್ರ ಪ್ರಕಾರ ಟ್ಯಾಕ್ಸ್ ತಗೊಂಡು
ಇಲ್ಲ ಇಲ್ಲ, ಅದೇ.
ಅದ್ರಾಗ ಅದೇನ್ರಿ ಅವರು ಪಾವತಿದು ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದು ಡೇಟ್ ಅಂತೂ ತಿಳಿದು ಬರ್ತಾ ಇದೆ.
ನಾನು ಆನ್ಲೈನ್ ಅಲ್ಲಿ ನಾ ಈಗ ರೀಪ್ರಿಂಟ್ ತೆಗೆದಿರ್ತಕ್ಕಂಥದ್ದು ಜನರೇಟ್ ಆಗಿದ್ದು ಅವಾಗೆ. ಆನ್ಲೈನ್ ಅಲ್ಲಿ ಇವತ್ತಿನ ಡೇಟಿನ ತೆಗೆದ್ರೆ ಇವತ್ತಿನ ಡೇಟ್ ಬರ್ತದೆ. ಅದ್ರ ಜನರೇಟೆಡ್ ಡೇಟ್ ಅಂತೇಳಿ ಅವತ್ತಿನ ಡೇಟ್ ಇರುತ್ತೆ.
Same date.
Same date ಇರುತ್ತೆ.
ಆ ಡೇಟಿಗೆ ಅಮೌಂಟ್ ಆಗಿದೆ.
ಹಾ.
ಆ, ಏನಂತೀವಿ, ಆ, ಸುಳ್ಳು ವಿಡಿಯೋವನ್ನ ಅಂದ್ರೆ ಅದ್ರ ಘಟನೆ ಫ್ಯಾಕ್ಟ್ ಚೆಕ್ ಮಾಡ್ಲಾರ್ದನೆ ಏಕಮುಖವಾಗಿ ಆ, ಪ್ರಸಾರ ಮಾಡಿರ್ತಕ್ಕಂಥದ್ದು ನನಗೆ ಬಹಳ ಬೇಸರ ತರಿಸಿದೆ. ಅದು ಆ ವಿಷಯದಲ್ಲಿ ನಾನು ತಮಗೆ ಬಿಡ್ತೀನಿ ಏನಂತ ಅಂತ. ಆ, ಒಂದಿಷ್ಟು ಹಿನ್ನೆಲೆ ಹೇಳ್ತೀನಿ. ನಾನು ಈ ಮುಂಚೆ ಏನ್ ಆಸ್ತಿಗಳು ಇಸ್ವಿ ಏನ್ ಮೆನ್ಷನ್ ಮಾಡಿದ್ರೆ ಆ ಇಸ್ವಿಯಲ್ಲಿ ನಾನು ಶಿಕ್ಷಣ ಇಲಾಖೆಯಲ್ಲಿದ್ದೆ. ಸುಮಾರು ಹದಿನೈದು ವರ್ಷಗಳ ಕಾಲ ಶಿಕ್ಷಣ ಇಲಾಖೆ ಶಿಕ್ಷಕನಾಗಿ C R P B R P ಆಗಿ ಸೇವೆ ಸಲ್ಲಿಸಿ ಮುಂದೆ ಒಂದು ಅವಕಾಶದಲ್ಲಿ ಪರೀಕ್ಷೆ ಬರೆದು ಈ ಇಲಾಖೆ ಬಂದಿದ್ದು. ಹಾಗಾಗಿ ಸಾವಿರಾರು ವಿದ್ಯಾರ್ಥಿಗಳಿದ್ದಾರೆ ನನಗೆ ಇವತ್ತು, ಮತ್ತೆ ಸಾವಿರಾರು ಶಿಕ್ಷಕರು ನನ್ನ ಪರಿಚಿತರು. ಈ ವಿಡಿಯೋ ನೋಡಿದ ತಕ್ಷಣ ಎಲ್ಲರೂ ಶಾಕ್ ಆಗಿರ್ತಕ್ಕಂಥ, ಸ್ವತಃ ನಾನು ಹಿಡ್ಕೊಂಡು ಅವರೆಲ್ಲರೂ ಶಾಕ್ ಆಗ್ತಕ್ಕಂಥದ್ದು. ಅಂದ್ರೆ ಯಾವ ರೀತಿ ಒಂದು ಸುಳ್ಳು ವಿಡಿಯೋವನ್ನ ಬ್ರೋಕರ್ ಒದಗಿ ಕೊಟ್ಟಿರ್ತಕ್ಕಂಥ ಒಂದು ವಿಡಿಯೋವನ್ನ ನಂಬಿ ನಿಜನೇ ಇರಬಹುದು ಅಂತಕ್ಕಂಥ ಇದರಲ್ಲಿ ಆ ಸುಳ್ಳು ಸುದ್ದಿಯನ್ನ ಹರಡೋದ್ರ ಮೂಲಕ ನನ್ನ ತೇಜೋವಧೆ ಮಾಡಲಾಗಿದೆ. ಇದರಿಂದ ಬಹಳ ನೋವಾಗಿದೆ. ಆ, ತಾವು ಗಮನಿಸಬಹುದು, ಕೆಲವೊಂದು ಸುದ್ದಿ ಮಾಧ್ಯಮಗಳಲ್ಲಿ ಎಷ್ಟರ ಮಟ್ಟಿಗೆ ಆ ವಿವರಣೆಯನ್ನ ಕೊಟ್ಟಿದ್ದಾರೆ ಅಂದ್ರೆ, ನೋಡಿ ಬೀದರ್ನಲ್ಲಿ ಒಬ್ಬ ಭೂಪ ಇದ್ದಾನೆ, ದುಡ್ಡು ಕೊಟ್ರೆ ಯಾರ ಆಸ್ತಿ ಯಾರಿಗೆ ಬೇಕಾದರೂ ವರ್ಗಾವಣೆ ಮಾಡ್ತಾನೆ ಅಂತಕ್ಕಂಥ ಒಂದು ಸಾಮಾನ್ಯ ಜನ ಥಿಂಕ್ ಮಾಡ್ತಕ್ಕಂಥದ್ದು ಅದು ಸಾಧ್ಯನಾ? ಒಂದ್ ಆಸ್ತಿ ಯಾರಿಗೆ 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 ಬೇಕಾದರೂ ವರ್ಗಾವಣೆ ಮಾಡ್ಲಿಕ್ಕೆ ಸಾಧ್ಯನಾ? ಒಂದ್ ವೇಳೆ ಹಾಗಿದ್ರೆ ನಾನು ಕಮಲನಗರ ಇರ್ತಕ್ಕಂಥ ಅಷ್ಟು ಆಸ್ತಿ ನಾನು ಹೆಸರಿಗೆ ವರ್ಗಾವಣೆ ಮಾಡ್ಕೊಳ್ತಿದ್ದೆ, ಅದು ಸಾಧ್ಯನಾ? ಇಷ್ಟು ಸಾಮಾನ್ಯ ವಿಷಯ ತಿಳಿದ ತಿಳಿಯದಾಯ್ತೆ. ಯಾಕೆ ಈ ರೀತಿ ಒಬ್ಬ ಕೊಟ್ಟಿರ್ತಕ್ಕಂಥ ಒಂದು ಫೇಕ್ ವಿಡಿಯೋವನ್ನ ನಂಬಿ ನಮ್ಮ ತೇಜೋವಧೆ ಮಾಡಲಾಯಿತು? ಓಕೆ, ಇಷ್ಟು ವಿಷಯಗಳನ್ನ ನಾನು ತಮ್ಮೊಂದಿಗೆ ಹಂಚ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ.
Sir sir October.
President, ಎಲ್ಲರಿಗೂ ನಮಸ್ಕಾರ.
sound.
ಕಳೆದ ನಾಲ್ಕು ವರ್ಷ ಏಳು ತಿಂಗಳಲ್ಲಿ ನಾನು ಮೆಂಬರ್ ಹಾಗೂ ಅಧ್ಯಕ್ಷ ಆಗಿದ್ದೀನಿ. ಸೊ ಈ ರೀತಿ ಯಾವುದೇ ಘಟನೆ ಈ ದಿನ ಈ ದಿನ ಈ ದಿನ ದಿನದಲ್ಲಿ ಯಾವುದು ಘಟನೆ ನಡೆದೇ ಇಲ್ಲ. ಈ ರೀತಿ ಘಟನೆ ಯಾವುದು ನಡೆದೇ ಇಲ್ಲ. ಸೊ ಸೊ ಈ ಈ ವಿಡಿಯೋ पूर्णतः फ्रॉड ಇದೆ. वैसे भी ये वीडियो सोच समझ कर और साजिश रचाई गई है इनको फंसाने के लिए. जो वीडियो है पूर्णतः फ्रॉड है. इनो इन कमलनगर ग्राम पंचायत व्याप्तिಯಲ್ಲಿ कौन सा भी कार्य हो लीगल इलीगली और नियमದ नियम के बाहर जाकर कुछ भी वर्क इन्होंने नहीं किया है.
क्या हिसाब से प्लॉट वो वीडियो में नहीं है। ಅಂದ್ರೆ ನೀ ಅಲ್ಲ ಮೇಡಮ್, ಈಗ ಲೋಕಾಯುಕ್ತ ದೂರೆಲ್ಲ ಕೊಟ್ಟಿದ್ದಾರೆ ಅವರು.
ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ ವಂದನೆ.